AKASHavani Hassan.
ಆರೋಗ್ಯದ ಉಪಯುಕ್ತ ಸಂಗತಿಗಳನ್ನು ತಿಳಿಸುವ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ.
ಎಲ್ಲ ಕೇಳುಗರಿಗೂ ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ದಿನದ ಈ ಕಾರ್ಯಕ್ರಮದಲ್ಲಿ ವಸಡು ಮತ್ತು ಹಲ್ಲಿನ ಸಮಸ್ಯೆಗಳು ಈ ವಿಚಾರವಾಗಿ ಡಾಕ್ಟರ್ ಎಚ್ ಆರ್ ಪ್ರಸನ್ನ ಅವರೊಂದಿಗೆ ಸಂದರ್ಶನ. ಇವರನ್ನು ಸಂದರ್ಶಿಸುತ್ತಾರೆ ಸುಜಾತ ಎಫ್ ತಳವಾರ್.
ನಮ್ಮ ಎಲ್ಲ ಪ್ರೀತಿಯ ಕೇಳುಗರಿಗೆ ನಮಸ್ಕಾರ. ಇವತ್ತಿನ ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಕೇಳುಗರೆ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ದಂತ ಚಿಕಿತ್ಸಾ ವಿಭಾಗದ ಮುಖ್ಯಸ್ಥರು, ಆದಿಚುಂಚನಗಿರಿ ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರ, ಬಿಜಿ ನಗರ ಇಲ್ಲಿಂದ ಬಾಯಿಯ ಆರೋಗ್ಯ ಮತ್ತು ಹಲ್ಲಿನ ಸಂರಕ್ಷಣೆ ಈ ಕುರಿತು ಮಾಹಿತಿಯನ್ನ ಮಾಡಿಕೊಡ್ಲಿಕ್ಕೆ ನಮ್ಮ ಜೊತೆಗಿದ್ದಾರೆ doctor Prasanna H R sir. ನಮಸ್ಕಾರ, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ ತಮಗೆ.
ನಮಸ್ಕಾರ.
ಸರ್, ಇವತ್ತು ಹಲ್ಲಿನ ಸಮಸ್ಯೆಗಳನ್ನ ಬಹಳಷ್ಟು ನೋಡ್ತೇವೆ, ಮಕ್ಕಳಲ್ಲಿ ಇರಬಹುದು, ದೊಡ್ಡವರಲ್ಲಿ ಇರಬಹುದು. ಅಂದ್ರೆ ಹಲ್ಲಿಗೆ ಅವಾಗ ಒಂದು ಏಜ್ ಅಂತ ಇತ್ತು, ಒಂದು ಅರವತ್ತು ವರ್ಷ ಆದ್ಮೇಲೆ ಹಲ್ಲಿನ ಸಮಸ್ಯೆಗಳು ಶುರುವಾಗೋದು.
ಹೌದು,
ಆದ್ರೆ ಈಗ ಚಿಕ್ಕ ಚಿಕ್ಕ ಮಕ್ಕಳಿಗೂ ಕೂಡ ಹಾ ದಂತಕುಳಿ ಇರಬಹುದು, ಆಮೇಲೆ ಹುಳುಕಲ್ಲಿರಬಹುದು, ಆ ಥರದ್ದು ಸಾಕಷ್ಟು ಸಮಸ್ಯೆಗಳಿದೆ.
ಚಿಕ್ಕ ಮಕ್ಕಳಲ್ಲೇ ಈಗ ಶುರು ಆಗ್ತಾ ಇದೆ. ಹಾಂ ಹಾಂ ಹೌದು.
ಹಲ್ಲಿಗೆ ಮತ್ತೆ ಬಾಯಿಯ ಒಸಡಿನ ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ಯಾವ್ಯಾವ ಥರದ ಸಮಸ್ಯೆಗಳು ಬರುತ್ತೆ ಮತ್ತೆ ಏನೇನು ಪರಿಹಾರಗಳು ಇದೆ ಅನ್ನೋದ್ರ ಬಗ್ಗೆ ಕೇಳುಗರಿಗೆ ಮಾಹಿತಿಯನ್ನ ಮಾಡಿಕೊಡ್ಬೇಕು. ಸರ್, ನಾವು ಬಹಳ ಸಾಮಾನ್ಯವಾಗಿ ಕೇಳೋದು ಹುಳುಕ್ ಹಲ್ಲಿನ ಸಮಸ್ಯೆ. ಆತಂಕಗಳಿರುತ್ತೆ ಮಕ್ಕಳಿಗೆ, ಹಲ್ಲು ಕಪ್ಪಗಾಗುತ್ತೆ ಅಥವಾ ಒಂದು ನೋವು ಬರುತ್ತೆ, ಇಲ್ಲ ಊದ್ಕೊಳ್ಳುತ್ತೆ, ಆ ತನ್ನಿಂದ ತಾನೇ ಕರಗ್ಬಿಟ್ಟು ಬಿದ್ದೇ ಹೋಗ್ಬಿಡುತ್ತೆ.
ಹಾಂ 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 ಹ್ಞೂ ಹೌದೌದು.
ಆ ಥರದ್ದನ್ನೆಲ್ಲ ನೋಡೋದಕ್ಕೂ ಮೊದಲು ಮನುಷ್ಯನ ದೇಹದಲ್ಲಿ ಹಲ್ಲಿನ ಅಂಗರಚನೆ ಹೇಗಾಗುತ್ತೆ?
ಹಾಂ ಹಾಂ ಈಗ ಮುಖ್ಯವಾಗಿ ಹಲ್ಲುಗಳಲ್ಲಿ ಮೊದಲು ಡೆಸಿಡಿಯಸ್ ಟೀತ್ ಅಂತ ಬರುತ್ತೆ.
ಹ್ಮ್
ಅದು ಸಾಮಾನ್ಯ ಮಕ್ಕಳಲ್ಲಿ ಕಂಡುಬರುತ್ತೆ. ಅದು ಹನ್ನೆರಡರಿಂದ ಹದಿಮೂರು ವರ್ಷವರೆಗೂ ಇರುತ್ತೆ. ಇದು ಪರ್ಮನೆಂಟ್ ಇರಲ್ಲ. ಇದು ಹನ್ನೆರಡರಿಂದ ಹದಿಮೂರು ವರ್ಷವರೆಗೂ ಬಿದ್ದೋಗುತ್ತೆ. ಆನಂತರ ಹದಿಮೂರು ವರ್ಷ ಆದಮೇಲೆ ಪರ್ಮನೆಂಟ್ ಹಲ್ಲು ಬರುತ್ತೆ. ಅದು ನಿಮ್ಮ ಜೀವಮಾನದವರೆಗೂ ಹಲ್ಲಿರ್ತದೆ.
ಹ್ಮ್
ಅದನ್ನು ತುಂಬ ಕೇರ್ಫುಲ್ಲಾಗಿ ನೋಡ್ಕೋಬೇಕು.
ಹ್ಮ್ ಹ್ಮ್
ಯಾಕಂದರೆ ಅದು ಮತ್ತೆ ಒಂದು ಸರಿ ಅದು ಬಿದ್ದು ಹೋದರೆ ಮತ್ತೆ ನಿಮಗೆ ಬರುವುದಿಲ್ಲ.
ಅಂದರೆ ಸಾಮಾನ್ಯ ಭಾಷೆಯಲ್ಲಿ ನಾವು ಹಾಲು ಹಲ್ಲು ಅಂತ ಕರಿತೀವಿ.
ಹಾಂ, ಹಾಲು ಹಲ್ಲು ಅಂತ ಹೇಳ್ತೀವಿ.
ಅಂದರೆ ಹುಟ್ಟಿದಾಗಿಂದ ಒಂದು ಆರು ಎಂಟು ತಿಂಗಳಿಗೆ ಮಗುಗೆ ಹಲ್ಲಿನ ರಚನೆ ಶುರುವಾಗಿ, ಅಂದರೆ ತಾಯಿಯ ಗರ್ಭದಲ್ಲಿರುವಾಗಲೇ ಶುರುವಾಗುತ್ತೆ ಅಂತ ಹೇಳ್ತಾರಲ್ಲ.
ಹಾಂ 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 ಹೌದು. ಹಾಂ, ಅಲ್ಲೇ ಶುರುವಾಗುತ್ತೆ.
ಹ್ಮ್
ಸುಮಾರು ಇಪ್ಪತ್ತು ಹಲ್ಲುಗಳು ಡೆಸಿಡಿಯಸ್ ಟೂತ್ಗಳಿರ್ತವೆ. ಸಾಮಾನ್ಯವಾಗಿ ಪರ್ಮನೆಂಟ್ ಟೂತ್ಗಳು ಒಂದು ಮೂವತ್ತೆರಡು ಹಲ್ಲುಗಳು ಬರ್ತದೆ. ನಾಲ್ಕು ಬುದ್ಧಿ ಮಾನ್ಯ ಹಲ್ಲುಗಳು ಅಂತ ಹೇಳ್ತೀವಿ.
ಹ್ಮ್
ಅದು ಸಾಮಾನ್ಯವಾಗಿ ಒಂದು ಹದಿನೇಳು ವಯಸ್ಸಿಂದ ಇಪ್ಪತ್ತ್ಮೂರು ವರ್ಷವರೆಗೂ ಬೆಳೆಯೋ ಸಾಧ್ಯತೆಗಳಿರ್ತದೆ. ಕೆಲವು ಹಲ್ಲುಗಳು ಅಲ್ಲಿ ಮೂಳೆ ಅಂಗರಚನೆ ಸರಿ ಇಲ್ಲದೆ ಒಳಗಡೆ ಸೇರ್ಕೊಳ್ಳೋ ಅಂಥ ಸಾಧ್ಯತೆಗಳು ಕಂಡುಬರುತ್ತದೆ. ಅಂಥವುಗಳನ್ನು ನಾವು ಮುಂದೆ ಎಕ್ಸ್ರೇಗಳನ್ನು ಮಾಡಿ ಅದರ ಪೊಸಿಷನ್ ನೋಡಿ ಅದನ್ನು ತೆಗಿಬೇಕಾಗುತ್ತೆ. ಅದನ್ನು ಇಂಪ್ಯಾಕ್ಟೆಡ್ ಟೀತ್ ಅಂತ ನಾವು ಕರಿತೀವಿ.
ಒಂದು ಮಗು ಜನನ ಆದ ಮೇಲೆ ಅದಕ್ಕೆ ಸಹಜವಾಗಿ ಒಂದು ಆರು ಏಳು ತಿಂಗಳಿಗೆ ಹಲ್ಲು ಬರಕ್ ಶುರುವಾಗುತ್ತೆ ಸರ್.
ಹಾಂ ಹ್ಞೂ ಹೌದು.
ಕೆಲವ್ರಿಗೆ ಮೂರು ತಿಂಗಳಿಗೆ ಬರುತ್ತೆ ಅಂತಾರಲ್ಲ, ಯಾಕಿರಬಹುದು ಅದು?
ಅದು ಕೆಲವು ಬೇಗ ಹಲ್ಲಿನ ಬೆಳವಣಿಗೆ ಆಗುವಂಥ ಸಂದರ್ಭಗಳಿರ್ತದೆ, ಅದರಿಂದ ಏನು ತೊಂದರೆ ಆಗೋದಿಲ್ಲ.
ಹ್ಮ್ ಇನ್ನು ಕೆಲವ್ರಿಗೆ ತುಂಬಾ ನಿಧಾನಕ್ಕೆ ಒಂದು ವರ್ಷ ಆದ್ರೂ ಹಲ್ಲೇ ಹುಟ್ಟಿರೋದಿಲ್ಲ.
ಹಾಂ, ಅದು ಯಾಕಂದರೆ ಆ ಹಲ್ಲಿನ ಹೊರಪದರ ಇರುತ್ತಲ್ಲ, ಒಸಡು, ಅದು ಕೆಲವರಿಗೆ ಸ್ವಲ್ಪ ತಿಕ್ಕಾಗಿರ್ತದೆ.
ಹ್ಮ್
ಆ ಥರ ಇದ್ದಾಗ ನಾವು ಅವರಿಗೆ ಗಟ್ಟಿ ಪದಾರ್ಥಗಳನ್ನು ತಿನ್ನೋಕ್ಕೆ ಹೇಳ್ತೀವಿ. ಫಾರ್ ಎಕ್ಸಾಂಪಲ್ಲು ಸೌತೆಕಾಯಿ, ಕ್ಯಾರೆಟ್ ಮುಂತಾದ.
ಹ್ಮ್ ಹ್ಮ್
ಆ ಪ್ರೆಷರಿಗೆ ಕೆಲವು ಟೈಮ್ ಬಂದುಬಿಡುತ್ತೆ. ಹಾಗೂ ಬರಲಿಲ್ಲ ಅಂದರೆ ನಾವು ಎಕ್ಸ್ರೇ ಮಾಡಿಬಿಟ್ಟು ಅದನ್ನು ನಾವು ಒಂದು ಚಿಕ್ಕ ಶಸ್ತ್ರಚಿಕಿತ್ಸೆ ಮಾಡಿ ಆ ಹಲ್ಲನ್ನು ಎಕ್ಸ್ಪೋಸ್ ಮಾಡಿ ಹೊರಗಡೆ ಬರೋ ಹಾಗೆ ಮಾಡ್ತೀವಿ.
ಒಂದು ಹಲ್ಲಿನ ಬೆಳವಣಿಗೆ ಶುರುವಾದ ಮೇಲೆ ಆ ಮಗುಗೆ ಹದಿಮೂರು ವರ್ಷ ತುಂಬೋದ್ರೊಳಗೆ ಆ ಇಪ್ಪತ್ತು ಹಲ್ಲುಗಳೇನಿದೆ ಅದೆಲ್ಲವೂ ಬಿದ್ದು ಹೋಗ್ಬೇಕಾ ಹೇಗೆ?
ಎಲ್ಲ ಬಿದ್ದೋಗ್ಲೇಬೇಕು. ಹೊಸ ಹಲ್ಲುಗಳ
ಕೆಲವು ಹಾಲು ಹಲ್ಲುಗಳು ಹಾಗೆ ಉಳ್ಕೊಳ್ಳುತ್ತಲ್ಲ ಸರ್,
ಅಂಥ ಸಂದರ್ಭದಲ್ಲಿ ದಂತವೈದ್ಯರನ್ನ ಒಂದು ಭೇಟಿ ಮಾಡಿ ಆ ಹಲ್ಲುಗಳನ್ನು ತೆಗೆಸ್ಬೇಕಾಗುತ್ತೆ.
ಹ್ಮ್ ತೆಗೆಸ್ಲೇಬೇಕು.
ಯಾಕಂದರೆ ಮುಂದೆ ಬರೋ ಹಲ್ಲಿಗೆ ಅವು ತೊಂದರೆ ಕೊಡಬಾರ್ದು.
ಹ್ಮ್ ಹ್ಮ್
ಅದನ್ನು ತೆಗೆಸ್ಬೋದು, ಏನು ತೊಂದರೆ ಇಲ್ಲ.
ಈಗ ಹಲ್ಲಿನ ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ಈ ಸಣ್ಣ ಸಣ್ಣ ಕಪ್ಪು ಕಲೆಗಳಾಗುತ್ತೆ, ಆಮೇಲೆ ಕೆಲವ್ರ ಹಲ್ಲುಗಳು ಹಳದಿ ಕಲರ್ ಕಾಣಿಸುತ್ತೆ, ಕೆಲವ್ರ ಹಲ್ಲುಗಳು ಅವು ತನ್ನಿಂದ ತಾನೇ ಮುರಿದೋಗಿರ್ತದೆ, ಒಳಗೆ ಕರ್ಗೋಗಿರೋ ಥರ ಅರ್ಧ ಅರ್ಧ ಕಾಣಿಸುತ್ತೆ.
ಹಾಂ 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 ಅದೇ ಅದೇ ಅದೇ
ಯಾಕೆ ಸರ್ ಮಕ್ಕಳಲ್ಲಿ ಆ ಥರದ ಸಮಸ್ಯೆಗಳು ಇತ್ತೀಚೆಗೆ ಇದೆಯಾ ಅಥವಾ ಮೊದಲಿಂದನೂ ಇದೆಯಾ ಅದು?
ಇದೆಲ್ಲ ಇದಕ್ಕೆಲ್ಲ ಮುಖ್ಯ ಕಾರಣ ಏನಂದರೆ ಹಲ್ಲಿನ ದಂತಕುಳಿ. ಇದನ್ನು ನಾವು ಡೆಂಟಲ್ ಕೇರಿಸ್ ಅಂತ ಹೇಳ್ತೀವಿ. ಎಲ್ಲಿ ಕಂಡು ಬರುತ್ತೆ ಅಂದರೆ ಅಸಮರ್ಪಕವಾದ ಬ್ರಷಿಂಗ್ ಟೆಕ್ನಿಕ್.
ಹ್ಮ್
ಮಕ್ಕಳುಗಳು ದಿವಸಕ್ಕೆ ಎರಡು ಬಾರಿ ಬ್ರಷ್ ಮಾಡಬೇಕು. ಯಾಕಂದರೆ ನಮ್ಮ ಬಾಯಲ್ಲಿ ಮೈಕ್ರೋ ಆರ್ಗ್ಯಾನಿಸಮ್ ಇರುತ್ತಲ್ಲ, ಅದು ಡೆವಲಪ್ ಆಗೋಕ್ಕೆ ಎಂಟು ಗಂಟೆಗಳ ಕಾಲ ಬೇಕಾಗುತ್ತೆ.
ಹ್ಮ್ ಹ್ಮ್
ಹಾಗಾಗಿ ನಾವು ಎಲ್ಲ ದಂತವೈದ್ಯರು ಎರಡು ಸರಿ ಹಲ್ಲನ್ನು ಬ್ರಷ್ ಮಾಡೋಕ್ಕೆ ರೆಕಮೆಂಡ್ ಮಾಡ್ತೀವಿ. ಈ ಹಲ್ಲಿನ ಅಂಗರಚನೆ, ಈಗ ಕ್ರೌಡಿಂಗ್ ಅಂತ ಹೇಳ್ತೀವಿ.
ಹ್ಮ್
ಆ ಕ್ರೌಡಿಂಗ್ ಇದ್ದಾಗ ಅಲ್ಲಿ ಊಟ ಸೇರ್ಕೊಳ್ಳುತ್ತೆ ಮತ್ತು ಅಂಟು ಮತ್ತು ಸಿಹಿ ಪದಾರ್ಥಗಳು ಅದನ್ನು ತಿಂದ್ಬಿಟ್ಟು ಬ್ರಷ್ ಮಾಡದೇ ಇರೋದು, ಇಂಪ್ರಾಪರ್ ಬ್ರಷಿಂಗು, ಇವೆಲ್ಲ ಹನ್ ದಂತಕುಳಿಗಳಿಗೆ ಪ್ರಮುಖವಾದ ಕಾರಣಗಳು. ಇದನ್ನು ನಾವು ಆದಷ್ಟು ಬೇಗ ದಂತವೈದ್ಯರಲ್ಲಿ ನೋಡಿಕೊಂಡು ಅದನ್ನು ಆ ಕುಳಿಯನ್ನು ತುಂಬಿಸುವಂಥ ಕಾರ್ಯ ಮಾಡಬೇಕಾಗತ್ತೆ. ಇಲ್ಲಾಂದರೆ ಅದು ಇನ್ನೂ ಮುಂದೆ ಹೋಗಿ ನಮ್ಮ ಒಳಗಡೆ ಪಲ್ಪ್ ಅಂತ ಹೇಳ್ತೀವಿ, ನರವ್ಯೂಹ, ಅಲ್ಲಿ ಹೋಗ್ಬಿಟ್ಟು ಇನ್ಫೆಕ್ಷನ್ ಜಾಸ್ತಿ ಆದರೆ ಹಲ್ಲು ನೋವು ಸ್ಟಾರ್ಟ್ ಆಗುತ್ತೆ.
ಹ್ಮ್
ಆನಂತರ ರೂಟ್ ಕೆನಾಲ್ ಅಥವಾ ಹಲ್ಲು ತೆಗೆಸ್ಬೇಕಾದ ಸಂಭವ ಜಾಸ್ತಿ ಇರುತ್ತೆ.
ಒಟ್ಟು ಮನುಷ್ಯನಿಗೆ ಮೂವತ್ತೆರಡು ಹಲ್ಲುಗಳು ಬರುತ್ತೆ, ಹಂತ ಹಂತವಾಗಿ ಬರುತ್ತೆ.
ಹಾಂ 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 ಹೌದು.
ಯಾವಾಗ ಅದು ಕಂಪ್ಲೀಟ್ ಆಗುತ್ತೆ ಮೂವತ್ತೆರಡು ಹಲ್ಲುಗಳು ಬರೋದು ವಯಸ್ಸು? ಕೆಲವ್ರಿಗೆ ನಲವತ್ತು ವರ್ಷದಲ್ಲಿ ಅದು ಒಂದು ಹಿಂದೆ ಬರೋ ಹಲ್ಲು, ಅದೇ ವಿಸ್ಡಮ್ ಟೀತ್ ಅಂತ ಹೇಳ್ತೀವಲ್ಲ.
ನಾನು ಈಗಾಗಲೇ ಮೊದಲೇ ಹೇಳ್ದಂಗೆ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ವರ್ಷಕ್ಕೆ ಕಂಪ್ಲೀಟ್ ಆಗಬೇಕು.
ಆ ವಿಸ್ಡಮ್ ಟೂತ್ ಅಂತೀವಲ್ಲ, ಅದು ಕಂಪ್ಲೀಟ್ ಆಗುತ್ತೆ.
ಹಾಂ ಹಾಂ
ಕೆಲವು ಸಂದರ್ಭಗಳಲ್ಲಿ ಏನಾಗ್ತದೆ ಅಂದರೆ ಆ ಹಲ್ಲಿನ ಮೂಳೆ ಆ ಹಲ್ಲು ಮೇಲೆ ಕೂತ್ಕೊಂಡು ಹಲ್ಲು ಬರಲಿಕ್ಕೆ ಸಾಧ್ಯ ಆಗಲ್ಲ, ಅಲ್ಲಿ ಜಾಗದ ಕೊರತೆ ಉಂಟಾಗಿ ಹಲ್ಲುಗಳು ಬರೋಕ್ಕೆ ಸಾಧ್ಯ ಆಗಲ್ಲ.
ಹ್ಞೂ ಹ್ಞೂ
ಅದನ್ನು ನಾವು ಇಂಪ್ಯಾಕ್ಷನ್ ಅಂತ ಕರಿತೀವಿ. ಅದನ್ನು ನಾವು ಎಕ್ಸ್ರೇ ಮಾಡಿ ನೋಡ್ತೀವಿ.
ಹ್ಞೂ
ನೋಡಿಬಿಟ್ಟು ಅದು ಯಾವ ಪೊಸಿಷನಲ್ಲಿದೆ, ಅದೇನಾದ್ರು ಮತ್ತೆ ಮುಂದೆ ಬರುತ್ತಾ, ಅದನ್ನೆಲ್ಲ ನೋಡ್ಕೊಂಬಿಟ್ಟು ಆನಂತರ ಸಾಮಾನ್ಯ ಶಸ್ತ್ರಚಿಕಿತ್ಸೆಯಿಂದ ಆ ಹಲ್ಲುಗಳನ್ನು ತೆಗಿಬೇಕಾಗುತ್ತೆ, ಅದೇನಾದ್ರು ತೊಂದರೆ ಕೊಡ್ತಾಯಿದ್ರೆ.
ಹ್ಞೂ ಇನ್ನು ಕೆಲವ್ರಿಗೂ ಅದು ಹೊರಗೆ ಬರಲ್ಲ ಸರ್, ವರ್ಷಕ್ಕೊಮ್ಮೆ ಎರಡು ಸರ್ತಿ ನೋವು ಬರುತ್ತೆ, ಹೋಗುತ್ತೆ, ಮತ್ತೆ ಸುಮ್ಮನೆ ಆಗುತ್ತೆ.
ಅದೇ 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 ಇಂಪ್ಯಾಕ್ಷನ್ನು, ಅದರಿಂದ ಪೆರಿಕೊರೊನೈಟಿಸ್ ಅಂತ ಆಗುತ್ತೆ.
ಹಾಂ ಹ್ಞೂ ಅಂದರೆ ಅದನ್ನು ತೆಗ್ಸೋದು ಒಳ್ಳೇದಾ ಅಥವಾ ಅದ್ರ ಪಾಡಿಗೆ ಅದು ಬಿಟ್ಟರೆ ಸುಮ್ಮನೆ ಆಗ ಇರುತ್ತಾ ಅದು?
ಅದು ಇಲ್ಲ, ಅದು ತುಂಬ ತೊಂದರೆ ಕೊಡ್ತಾಯಿದ್ರೆ, ಪದೇ ಪದೇ ಇನ್ಫೆಕ್ಷನ್ನು ಮತ್ತು ಊತ, ನಿಮಗೆ ನೋವು ಬರ್ತಾಯಿದ್ರೆ ಅದನ್ನು ತೆಗೆಸಲೇಬೇಕಾಗ್ತದೆ.
ಹ್ಞೂ ಸರ್, ಹಲ್ಲಿಗೆ ಏನೇ ತೊಂದರೆಗಳು ಬಂದ್ರೂ ಅದನ್ನು ಹಿಡಿದಿಟ್ಕೊಂಡಿರುವಂತಹ ಒಸಡು ಇದೆಯಲ್ಲ, ಒಸಡಿನ ಆರೋಗ್ಯ ಅದು ಹೇಗೆ?
ಹಾಂ,
ಅದು ಇದಕ್ಕಿದ್ದಂಗೆ ಒಂದು ಕೆಲವು ಸರ್ತಿ ಕೆಂಪಾಗ್ಬಿಡುತ್ತೆ, ಉರಿ ಬರುತ್ತೆ, ಈ ಕೀವು ಥರ ತುಂಬಿಕೊಳ್ಳುತ್ತೆ, ಯಾಕೆ ಅದು ಹಾಗೆ?
ಇದನ್ನು ನಾವು ಒಸಡು ರೋಗ ಅಂತ ಕರಿತೀವಿ.
ಹ್ಞೂ
ಇದಕ್ಕೂ ಪ್ರಮುಖ ಕಾರಣಗಳು ಅಸಮರ್ಪಕವಾದ ಬ್ರಷಿಂಗ್ ಟೆಕ್ನಿಕ್, ಮತ್ತು ಬಾಯಿಯನ್ನು ಅಷ್ಟು ಸ್ವಚ್ಛವಾಗಿ ಇಟ್ಟುಕೊಳ್ಳದೆ ಇರೋದು, ಮತ್ತು ಧೂಮಪಾನ ಮಾಡೋದು, ಆಲ್ಕೋಹಾಲಿಕ್ ಅಂದರೆ ಮದ್ಯಪಾನ, ಮತ್ತು ಕ್ರೌಡಿಂಗ್ ಆಫ್ ಟೀತ್, ಹಲ್ಲುಗಳ ವಕ್ರದಂಥ ಜೋಡಣೆ, ಇವೆಲ್ಲ ಮುಂತಾದವು ಕಾರಣಗಳಾಗ್ತದೆ.
ಹ್ಞೂ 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 ಹ್ಞೂ
ಫಸ್ಟ್ ಏನಾಗುತ್ತೆ ಅಂದರೆ ಒಸಡು ಸುತ್ತ ನಾವು ಅದು ಜಿಂಜೈವ ಅಂತ ಕರಿತೀವಿ, ಅದರ ಸುತ್ತ ಊಟ ಸೇರ್ಕೊಳ್ಳೋದು ಆ ಥರ ಆಗುತ್ತೆ.
ಹ್ಞೂ
ಆನಂತರ ಅದರಲ್ಲಿ ಮೈಕ್ರೋ ಆರ್ಗನಿಸಮ್ ಸೇರ್ಕೊಳ್ತವೆ. ಆನಂತರ ಅದು ಒಸಡುಗಳನ್ನು ನಿಧಾನವಾಗಿ ಹಲ್ಲಿನಿಂದ ಬೇರ್ಪಡಿಸೋಕ್ಕೆ ಶುರುವಾಗುತ್ತೆ. ಅದು ಪದರ ಪದರವಾಗಿ ಕೆಳಗೆ ಬಂದು ಹಲ್ಲಿನ ಸುತ್ತ ಇರೋಂಥ ಮೂಳೆಗಳನ್ನು ಸವಸುತ್ತೆ.
ಹ್ಞೂ
ಅದನ್ನು ಸವಿಸಿದಾಗ ನಮ್ಮ ಹಲ್ಲುಗಳು ಸಡಿಲಾಗ್ತದೆ. ಆಗ ನಿಮಗೆ ಈ ಸಮಸ್ಯೆಗಳು ಕಂಡುಬರುತ್ತವೆ. ನಿಮಗೆ ಹಲ್ಲಿನಿಂದ ರಕ್ತ ಬರೋದು, ಕೀವು ಬರೋದು ಅವೆಲ್ಲ ಬರ್ತದೆ.
ಹ್ಞೂ
ಆದ್ದರಿಂದ ಈ ಒಂದು ಸಮಸ್ಯೆಯನ್ನು ನಾವು ಆದಷ್ಟು ಬೇಗ ನೋಡ್ಕೊಬಿಟ್ಟು ದಂತವೈದ್ಯರಲ್ಲಿ ತೋರಿಸ್ಬಿಟ್ಟು ಅದಕ್ಕೆ ಪರಿಹಾರ ಕಂಡುಕೊಳ್ಳೋದು ಸೂಕ್ತ ಅಂತ ನಾನು ಹೇಳ್ತೀನಿ.
ಈ ಎಲ್ಲ ಸಮಸ್ಯೆಗಳಿಗೂ ಅಂದರೆ ಬಾಯಿಯ ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ದೇಹದಲ್ಲಿ ಆಗುವಂತಹ ಬದಲಾವಣೆಗಳಿಂದ ಆಗುತ್ತಾ ಅಥವಾ ಎಲ್ಲದಕ್ಕೂ ನೀವು ಅವಾಗಿಂದ ನಾನು ಗಮನಿಸ್ತಾ ಇರೋದು ನೀವು ಹೇಳೋದು ಅಂದರೆ ನಾವು ಬ್ರಷ್ ಮಾಡುವಾಗ ಆಗುವಂತಹ ಕೆಲವು ಸಮಸ್ಯೆಗಳಿಂದ
ಇಲ್ಲ, ದೇಹದ ಸಮಸ್ಯೆಗಳಿಂದಲೂ ಇದು ಜಾಸ್ತಿ ಆಗುತ್ತೆ. ಫಾರ್ ಎಕ್ಸಾಂಪಲ್ಸ್ ಡಯಾಬಿಟೀಸ್. ಡಯಾಬಿಟೀಸ್ ರೋಗ ಇದ್ದವರಿಗೆ ಒಸಡು ರೋಗ ಸರ್ವೇ ಸಾಮಾನ್ಯ. ಆಮೇಲೆ ಕೆಲವು ಹಾರ್ಮೋನಲ್ ಚೇಂಜಸ್ ಇದ್ದಾಗ ಆ ಥರ ರೋಗಗಳೆಲ್ಲ ಉಂಟಾಗುತ್ತೆ. ಮತ್ತು ಇನ್ನು ಮಾಮೂಲಿ ನಮ್ಮ ದುಶ್ಚಟಗಳ ಧೂಮಪಾನ ಮತ್ತು ಈ ಮದ್ಯಪಾನ ಇವುಗಳಿಂದಲೂ ನಮ್ಮ ಒಸಡುಗಳ ಆರೋಗ್ಯಕ್ಕೆ ತೊಂದರೆ ಆಗ್ತದೆ.
ಹ್ಞೂ ಹ್ಞೂ ಸರ್, ಈಗ ಬ್ರಷಿಂಗ್ ಟೆಕ್ನಿಕ್ ಸರಿ ಇಲ್ಲದೆ ಇರೋದ್ರಿಂದ ಹಲವಾರು ಸಮಸ್ಯೆಗಳಾಗುತ್ತೆ ಹಲ್ಲಿಗೆ ಮತ್ತು ಒಸಡಿಗೆ ಅಂತ ಹೇಳಿದ್ರಿ.
ಹೌದೌದು. ಹಾಂ ಹಾಂ ಹಾಂ
ಹಿಂದಿನ ಕಾಲದಲ್ಲಿ ಈ ಬ್ರಷೇ ಇರಲಿಲ್ವಲ್ಲ ಸರ್, ಕೈಯಿಂದ ಉಜ್ಜೋರು, ಯಾವುದೋ ಪುಡಿಯಿಂದ ಉಜ್ಜೋರು. ಆಮೇಲೆ ಈಗ ಡಾಕ್ಟರ್ ಹತ್ರ ಹೋದಾಗ ಅವರು ಅಂದರೆ ವಿಶೇಷವಾದ ಟೂತ್ ಪೇಸ್ಟನ್ನು ಕೊಡ್ತಾರೆ, ಅದೆಲ್ಲ ತಗೊಂಬಂದು ಉಜ್ಜಿದಾಗ್ಲೂ ಕೂಡ ಸಮಸ್ಯೆಗಳಾಗತ್ತೆ.
ಹ್ಞೂ
ಏನ್ ಕಾರಣ ಇರ್ಬೋದು? ಅವಾಗೆಲ್ಲ ಬೇವಿನ ಕಡ್ಡಿ ಅದು ಇದು ಎಲ್ಲ ಬಳಸೋರು.
ಅಂದರೆ ಹಿಂದಿನ ಕಾಲದ ನಮ್ಮ ಪೂರ್ವಜರಲ್ಲಿ ಏನಾಗಿದೆ ಅಂದರೆ ಅವರಲ್ಲಿ ಒಂದು ಇಮ್ಯುನಿಟಿ, ಬಾಡಿ ಡಿಫೆನ್ಸ್ ಮೆಕ್ಯಾನಿಸಮ್ ಅದು ತುಂಬ ಸ್ಟ್ರಾಂಗ್ ಇತ್ತು ಆ ಟೈಮಲ್ಲಿ.
ಹಾ ಹಾ ಹ್ಮ್ ಹ್ಮ್
ಈಗ ನಾವು ಈಗಿನ ಆಹಾರ ಪದ್ಧತಿ ಮತ್ತು ನಮ್ಮ ಜೀವನ ಪದ್ಧತಿಯಿಂದ ಈಗಿನ ಜನಗಳಲ್ಲಿ ಅಷ್ಟು ಇಮ್ಯುನಿಟಿ ಪವರ್ ಕಡಿಮೆ ಇದೆ. ಅದರಿಂದ ಈ ಥರ ಸಮಸ್ಯೆಗಳು ಜಾಸ್ತಿ ಕಂಡು ಬರ್ತವೆ.
ವಕ್ರದಂತ ಸಮಸ್ಯೆ ಹೇಳಿದ್ರಿ ನೀವು.
ಹ್ಞೂ ಹ್ಞೂ
ಅದಕ್ಕೆಲ್ಲ ಕ್ಲಿಪ್ ಎಲ್ಲ ಹಾಕಿಸ್ಕೊಂಡು ಅದನ್ನು ಸರಿ ಮಾಡ್ಕೊಳ್ಳುವಂಥದ್ದು.
ಹೌದು
ಹಲ್ಲಿಗೆಲ್ಲ ಕರೆಕ್ಟಾಗಿ ನೀಟಾಗಿ ಒಂದೇ ಥರ ಇರುತ್ತೆ, ಹಲ್ಲಿನ ಸೈಜ್ ಕೂಡ ಒಂದೇ ಥರ ಇರುತ್ತೆ.
ಹೌದೌದು ಹೌದೌದು ಹೌದೌದು
ಈ ಎಲ್ಲ ಚಿಕಿತ್ಸೆಗಳು ಬಂದಿರೋದ್ರಿಂದ ಈಗ ಜನಕ್ಕೆ ಲಭ್ಯ ಇರೋದ್ರಿಂದ ಮಾಡಿಸ್ಕೊಳ್ತಾರೆ.
ಹಾಂ ಹಾಂ ಹಾಂ
ಅದರಿಂದ ಏನೂ ತೊಂದರೆ ಆಗೋದಿಲ್ವಾ ಸರ್? ಅಂದರೆ ಈಗ ಒಂದು ನಮಗೆ ದೈಹಿಕ ರಚನೆಯಲ್ಲಿ ಹೀಗೆ ಇರಬೇಕು ಅಂತ ಬಂದ್ಬಿಟ್ಟಿರುತ್ತೆ. ನಿಸರ್ಗಕ್ಕೆ ಅಥವಾ ದೇಹ ಪ್ರಕೃತಿಗೆ ವಿರುದ್ಧವಾಗಿ ಇವನ್ನೆಲ್ಲ ಮಾಡಿಸ್ಕೊಂಡಾಗ ಬೇರೆ ಏನು ಸಮಸ್ಯೆಗಳಾಗಲ್ವಾ? ಚಂದ ಕಾಣೋದು ಬೇರೆ.
ಕಾಸ್ಮೆಟಿಕ್ಸ್ ಅಂತ ಬ ಈಗ ಬಂದಿದೆಯಲ್ಲ, ಅದರಿಂದ ಎಲ್ಲರೂ ಹಲ್ಲು ಹಿಂದಿನ ಥರ ಉಬ್ಬು ಇರೋದು ಅದನ್ನು ಯಾರೂ ಸಹಿಸ್ಕೊಳ್ಳಲ್ಲ.
ಹ್ಮ್
ಈ ಕ್ಲಿಪ್ ಜೋಡಣೆ ಕೂಡ ಒಂದು ವರ್ಷ ಒಂದೂವರೆ ವರ್ಷ ಜಾಸ್ತಿ ಹಾಕಿದರೆ ತೊಂದರೆ ಇಲ್ಲ.
ಹ್ಮ್
ಅದರಿಂದ ಮೇಲೆ ಹಾಕಿದಾಗ ಅಲ್ಲಿ ನಾವು ಪ್ಲಾಕ್ ಅಂತ ಏನು ಹೇಳ್ತೀವಿ ಅದು ಅಲ್ಲಿ ಸಂಗ್ರಹ ಆಗಿಬಿಟ್ಟು ಮತ್ತೆ ಒಸಡು ರೋಗ ಬರೋ ಚಾನ್ಸಸ್ ಇರುತ್ತೆ. ಅದು ಬಂದಾಗ ಮತ್ತೆ ಹಲ್ಲುಗಳ ಮೂಳೆ ಸವೆತ, ಆಮೇಲೆ ಹಲ್ಲುಗಳು ಸಡಿಲಾಗುವಂಥದ್ದು ಪ್ರಕ್ರಿಯೆ ಆಗುತ್ತೆ.
ಸಡಿಲನೂ ಆಗ್ಬಹುದು.
ಹಾಂ
ಹಾಗಾಗಿ ಒಂದು ವರ್ಷಕ್ಕಿಂತ ಹೆಚ್ಚಿಗೆ ಹಾಕು.
ಹಾಂ ಈ
ಯಾವ ವಯಸ್ಸಲ್ಲಿ ಹಾಕಿಸ್ಬೇಕು ಈ ಕ್ಲಿಪ್ ಹಾಕ್ಸೋದಾದ್ರೂ?
ಇದು ನಾವು ಹದಿನಾಲ್ಕು ವರ್ಷ ಆದಮೇಲೆ ಎಲ್ಲ ಏನು ಡೆಸಿಡಿಯಸ್ ಪ್ರೈಮರಿ ಟೀತ್ ಅಂತ ಹೇಳ್ತೀವಿ, ಹಲ್ಲಲ್ಲು ಎಲ್ಲ ಬಿದ್ದ ಮೇಲೆ ನಮ್ಮ ಪರ್ಮನೆಂಟ್ ಟೀತ್ ಬಂದಾಗ ಹಾಕಿಸ್ಬೇಕು ಅದನ್ನು.
ಹ್ಮ್ ಯಾವ ವಯಸ್ಸಿನವರೆಗೂ ಬೇಕಾದರೂ ಹಾಕಿಸ್ಕೋಬಹುದಾ?
ಇಲ್ಲ ಇಲ್ಲ, ಇದನ್ನು ನಾವು ಒಂದು ಮೂವತ್ತು ವರ್ಷದೊಳಗೆ ಹಾಕ್ಕೊಂಡ್ರೆ ಒಳ್ಳೆಯದು.
ಹ್ಮ್
ಆದಷ್ಟು ಬೇಗ ಹಾಕಿದಷ್ಟು ಟ್ರೀಟ್ಮೆಂಟು ಉತ್ ಸಮರ್ಪಕವಾಗುತ್ತೆ ಮತ್ತು ಉತ್ತಮ ರೀತಿಲಿ ನಮ್ಮ ಹಲ್ಲುಗಳು ಸ್ಪಂದಿಸ್ತವೆ.
ಹ್ಮ್
ಇಪ್ಪತ್ತರೊಳಗೆ ಹಾಕ್ಸಿದ್ರೆ ಸೂಕ್ತ ಅಂತ ನನ್ನ ಅಭಿಪ್ರಾಯ.
ಈ ಆರ್ಟಿಫಿಷಿಯಲ್ ಹಲ್ಲುಗಳು ಹಾಕಿಸ್ಕೋತಾರಲ್ಲ ಸರ್, ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ಆರ್ಟಿಫಿಷಿಯಲ್ ಹಲ್ಲುಗಳಲ್ಲಿ ಎರಡು ಥರ ಇರುತ್ತೆ.
ಹ್ಮ್
ಒಂದು ರಿಮೂವಬಲ್ ಅಂತ ಹೇಳ್ತಾರೆ, ಅದು ತೆಗೆಯೋದು ಹಾಕೋದು. ಅದು ಒಂದು ಅಕ್ರಿಲಿಕ್ಕಿಂದ ಮಾಡ್ತಾರೆ.
ಓ ಓಕೆ.
ಅದನ್ನು ತೆಗೆದು ಹಾಕಬೇಕು.
ಹಾಂ
ಅದನ್ನು ದಿವಸ ಕ್ಲೀನ್ ಮಾಡ್ತಾ ಇರಬೇಕಾಗತ್ತೆ. ಇಲ್ಲಾಂದರೆ ಅದರಲ್ಲಿ ಊಟ ಸೇರಿಕೊಂಡು ವಾಸನೆ ಬರುವಂಥ ಸಂಬಂಧ ಜಾಸ್ತಿ ಇರುತ್ತೆ. ಮತ್ತು ಇನ್ನೂ ಈಗ ಬಂದಿರೋದು ಅಂದರೆ ಎರಡನೇದಾಗಿ ಫಿಕ್ಸೆಡ್ ಅಂತ ಬರುತ್ತೆ. ಅಕ್ಕಪಕ್ಕದ ಹಲ್ಲುಗಳ ಸಪೋರ್ಟ್ ತಗೊಂಡು ಫಿಕ್ಸೆಡ್ ಹಲ್ಲುಗಳನ್ನಾಗಿ ನಾವು ಪರಿವರ್ತನೆ ಮಾಡ್ತೀವಿ. ಇದು ಮಾಮೂಲಿ ಹಲ್ಲು ಥರನೇ ಇರುತ್ತೆ, ಬ್ರಷಿಂಗು ಎಲ್ಲ ಮಾಮೂಲಿ ಇರುತ್ತೆ.
ಹ್ಮ್
ಈಗ ಹೊಸದಾಗಿ ಟ್ರೆಂಡ್ ಏನಂದರೆ ಇಂಪ್ಲಾಂಟ್ಸ್ ಅಂತ ಬಂದಿದೆ. ಇದರಲ್ಲಿ ಏನಂದರೆ ಮೂಳೆ ಒಳಗೆ ಒಂದು ಇಂಪ್ಲಾಂಟ್ಸ್ನ ಕೂರಿಸ್ಬಿಟ್ಟು ಅದ್ರ ಮೇಲೆ ಹಲ್ಲು ಕಟ್ಟುವಂಥ ಪ್ರಕ್ರಿಯೆಯೂ ಈಗಿನ ಬೆಳವಣಿಗೆ.
ಹ್ಮ್ ಬೆಳವಣಿಗೆಗಳು ಆಗ್ತಾನೇ ಇದೆ, ಜನ ಮಾಡಿಸ್ಕೊತಾನೆ ಇದ್ದಾರೆ.
ಹೌದು. ಹ್ಞೂ
ಅಂದರೆ ಎಲ್ಲ ನೋವಿಗಿಂತ ಹಲ್ಲಿನ ನೋವು ತುಂಬ ತುಂಬ ಕಾಟ ಕೊಡುತ್ತೆ.
ಹಾಂ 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 ಹೌದೌದು ಹೌದೌದು ಹಾಂ ಹಾಂ
ಅಂದರೆ ತು ಅದನ್ನು ಸಹಿಸ್ಕೊಳಕ್ಕಾಗಲ್ಲ ಬಾಯಿಯ ಆರೋಗ್ಯಕ್ಕೆ ನಾವು ಬಂದಾಗ. ವಕ್ರದಂತ ಅಂದರೆ ಹಲ್ಲುಗಳ ರಚನೆ ಸರಿಯಾಗಿ ಇಲ್ಲದೆ ಇರೋವಾಗ ನಮಗೆ ಹೇಗೆ ಬೇಕೋ ಹಾಗೆ ಮಾಡೋದು ಸರಿಯಾಯಿತು.
ಹ್ಞೂ ಹ್ಞೂ ಹ್ಞೂ
ಇನ್ನು ತುಂಬ ಬ್ರಷ್ ಮಾಡೋದ್ರಿಂದ ಹಲ್ಲುಗಳು ಬೇಗ ಸವಿತವೆ ಅಂತ ಹೇಳ್ತಾರಲ್ಲ ಸರ್?
ಹೌದು, ಅದು ತುಂಬ ಹಾರ್ಡ್ ಆದ ಬ್ರಷ್ಷಿಂದ ಮತ್ತು ಸರಿಯಾದ ರೀತಿಯಲ್ಲಿ ಬ್ರಷ್ ಮಾಡದೇ ಇದ್ದರೆ ಹಲ್ಲುಗಳು ಸವೆತ ಕಾಮನ್ ಆಗುತ್ತೆ.
ಹ್ಮ್
ಮತ್ತು ಇದು ವಯಸ್ಸಾದಂಗೂ ಇದು ಸರ್ವಸಾಮಾನ್ಯ ಹಲ್ಲುಗಳ ಸವೆತ.
ಹ್ಮ್ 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 ಸಾಮಾನ್ಯ ನೀವು ವೈದ್ಯರಾಗಿ ಎಷ್ಟು ವರ್ಷದ ಮೇಲೆ ಎಕ್ಸ್ಪೆಕ್ಟ್ ಮಾಡ್ತೀರಾ ಹಲ್ಲಿನ ಸಮಸ್ಯೆಗಳಂದ್ರೆ?
ಹಾಂ,
ತುಂಬಾ ಆರೋಗ್ಯವಾದ ಮನುಷ್ಯನಿಗೆ ಹಲ್ಲಿನ ಸಮಸ್ಯೆಗಳು ಎಷ್ಟು ವರ್ಷದ ನಂತರ ಬರಬೇಕು?
ನಾವು ಇತ್ತೀಚೆಗೆ ನೋಡ್ತಾ ಇರೋದ್ರಿಂದ ಅವು ಚಿಕ್ಕ ಮಕ್ಕಳಿಂದಲೂ ಹಲ್ಲಿನ ಸಮಸ್ಯೆಗಳು ಸ್ಟಾರ್ಟ್ ಆಗ್ತಾ ಇದೆ. ಎಲ್ಲ ವಯಸ್ಸಿನ ವರ್ಗದವರಲ್ಲೂ ಕಂಡು ಬರ್ತಾ ಇದೆ.
ಆಗ್ಲೇ ಹೇಳಿದ್ರಿ ನೀವು ಎರಡು ಸರ್ತಿ ನಾವು ಬ್ರಷ್ ಮಾಡೋದನ್ನ ರೆಕಮೆಂಡ್ ಮಾಡ್ತೀವಿ ಅಂತ ಹೇಳಿದ್ರಿ.
ಹ್ಞೂ, ಹೌದಾ?
ಕ್ರಮ ಸರಿಯಾಗಿ ಇಲ್ಲದೆ ಇರೋದ್ರಿಂದ ಸಮಸ್ಯೆಗಳಾಗ್ತಿದೆ ಅಂತ ಹೇಳ್ತೀರಲ್ವಾ?
ಹಾಂ ಹಾಂ
ಯಾವುದು ಹಾಗಿದ್ರೆ ಬ್ರಷ್ ಮಾಡುವ ಸರಿಯಾದ ಕ್ರಮ ಯಾವುದು?
ಬ್ರಷನ್ನು ನಾವು ಯಾವಾಗಲೂ ವರ್ಟಿಕಲ್ ಡೈರೆಕ್ಷನಲ್ಲಿ ಮಾಡಬೇಕಾಗ್ತದೆ. ಈಗ ಮೇಲಿಂದ ಕೆಳಗೆ ಒಂದು ಇಪ್ಪತ್ತು ಬಾರಿ ಒಸಟಿನ ಮೇಲೆ ಬರಬೇಕಾಗತ್ತೆ ಬ್ರಷಿಂಗು.
ಮೇಲೆ ಕೆಳಗೆ ಮೇಲೆ ಕೆಳಗೆ ಹ್ಮ್ ಉಜ್ಬೇಕು. ಹ್ಮ್
ಈಗ ಸರ್ವಸಾಮಾನ್ಯ ಜನ ಏನು ಮಾಡ್ತಾರೆ, ಅರ್ಜೆಂಟಿಗೆ ಅಡ್ಡ ಅಡ್ಡ ಉಜ್ಜಿಬಿಡ್ತಾರೆ. ಅದನ್ನು ಹಾರಿಜಾಂಟಲ್ ಡೈರೆಕ್ಷನ್ ಅಂತಾರೆ. ಈ ಥರ ಉಜ್ಜುವಾಗ ಒಸಡುಗಳ ಮೇಲೆ ಮತ್ತು ಹಲ್ಲುಗಳ ಮೇಲೆ ಪರಿಣಾಮ ಬೀರುತ್ತೆ.
ಈ ಟಂಗ್ ಕ್ಲೀನರ್ ಎಲ್ಲ ಬಳಸ್ತಾರೆ, ಅದರಿಂದ ಏನು ತೊಂದರೆ ಇಲ್ವಾ?
ಟಂಗ್ ಕ್ಲೀನರ್ಗಳನ್ನು ನಾವು ಹೆಚ್ಚು ರೆಕಮೆಂಡ್ ಮಾಡಲ್ಲ. ಯಾಕಂದರೆ ಅಲ್ಲಿ ಟೇಸ್ಟ್ ಬಡ್ಸ್ ಅಂತ ಇರ್ತವೆ ನಮ್ಮ ನಾಲಿಗೆ ಮೇಲೆ, ಅದಕ್ಕೆ ಹೆಚ್ಚು ಎಫೆಕ್ಟ್ ಆಗಬಾರ್ದು ಈ ಟಂಗ್ ಕ್ಲೀನರ್ಗಳಿಂದ.
ಹ್ಮ್ ಹ್ಮ್
ಅದು ಯಾಕಂದರೆ ನಾವು ಸ್ಕ್ರೇಪ್ ಮಾಡ್ತೀವಿ, ಅದರಿಂದ ಒಂದು ರುಚಿಯ ಸಮಸ್ಯೆ ಬರ್ಬೋದು.
ಹ್ಮ್ ಈ
ಹಲ್ಲು ಕೈಯಲ್ಲೇ ಕ್ಲೀನಾಗಿ ತಿಕ್ಕಿದರೆ ಒಳ್ಳೆಯದು. ಹಾಂ ಹಾಂ ಹ್ಞೂ
ಸಣ್ಣ ಪ್ರಶ್ನೆ ಅಂತ ಅನಿಸ್ಬೋದು ನಿಮಗೆ, ಪೇಸ್ಟನ್ನು ಎಷ್ಟು ಹಾಕೋಬೇಕು? ಹ್ಮ್
ಒಂದು ಬಟಾಣಿ ಕಾಳು ಅಷ್ಟು ಹಾಕಿದರೆ ಸಾಕು. ಜಾಸ್ತಿ ಹಾಕಿದರೂ ಅದರಿಂದ ಏನು ಪ್ರಯೋಜನ ಆಗಲ್ಲ.
ಹ್ಮ್
ಒಂದು ಬಟಾಣಿ ಕಾಳು ಅಷ್ಟು ಹಾಕಿದರೆ ಸಾಕು.
ಈಗ ಮಾರುಕಟ್ಟೆಯಲ್ಲಿ ಬೇರೆ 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 ಬ್ರ್ಯಾಂಡಿನ ಪೇಸ್ಟ್ಗಳು ಲಭ್ಯ ಇದೆ.
ಹ್ಞೂ
ನೀವು ಒಬ್ಬ ವೈದ್ಯರಾಗಿ, ಅಂದರೆ ವೈದ್ಯರ ಹತ್ರ ಹೋದಾಗಲೇ ಅವರು ಬೇರೆ ಥರದ ಪೇಸ್ಟ್ನೇ ಕೊಡ್ತಾರೆ, ಯಾಕಿರ್ಬೋದು ಅದೆಲ್ಲ?
ಹಾಂ ಈಗ ಈಗ ಪೇಸ್ಟ್ಗಳು ನಾವು ಸಾಮಾನ್ಯವಾಗಿ ಯೂಸ್ ಮಾಡೋಂಥ ಪೇಸ್ಟ್ಗಳು ಎಲ್ಲ ಸಾಮ ಒಂದೇ ಥರ ಇರುತ್ತೆ.
ಹಾಂ
ಅದರಲ್ಲಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ಸಾಮಾನ್ಯ ಡಿಫರೆಂಟ್ ನೇಮಲ್ಲಿ ಮಾರುಕಟ್ಟೆಗೆ ಬಿಡ್ತಾ ಇದ್ದಾರೆ.
ಹ್ಮ್
ಅದು ಯಾವುದೇ ಪೇಸ್ಟ್ ಯೂಸ್ ಇದ್ರೂ ತೊಂದರೆ ಇಲ್ಲ. ನಾನು ಹೇಳ್ದಾಗೆ proper brushing is more important.
ಹ್ಮ್
ಇನ್ನು ಕೆಲವು ಸಮಯದಲ್ಲಿ ಹಲ್ಲು ಈಗ ಜುಮ್ ಜುಮ್ ಅನ್ನೋದು ಸೆನ್ಸಿಟಿವಿಟಿ ಅಂತ ನಾವು ಕರಿತೀವಿ.
ಹ್ಮ್
ಆ ಟೈಮಲ್ಲಿ ಡಾಕ್ಟ್ರು ಬೇರೆ ಮೆಡಿಕಮೆಂಟ್ಸ್ ಇರೋಂಥ ಪೇಸ್ಟ್ಗಳನ್ನು ರೆಕಮೆಂಡ್ ಮಾಡ್ತಾರೆ, ಅದನ್ನು ಯೂಸ್ ಮಾಡ್ಬೋದು. ಹ್ಞೂ ಮಾಡ್ಬೋದು.
ಅದನ್ನು ಮಾಡಬಹುದು. ಹಲ್ಲು ಮತ್ತು ಬಾಯಿಯ ಆರೋಗ್ಯಕ್ಕೆ ಬಂದರೆ ಬೇಕಾದಷ್ಟು ಚಿಕಿತ್ಸೆಗಳು ಈಗ ಲಭ್ಯ ಇದೆ.
ಹ್ಞೂ ಹೌದು.
ಹಲ್ಲನ್ನು ಸರಿ ಮಾಡ್ಕೊಳ್ಳೋದ್ರಿಂದ ಹಿಡಿದು, ಆರ್ಟಿಫಿಷಿಯಲ್ ಹಲ್ಲು ಹಾಕಿಸ್ಕೊಳ್ಳೋದ್ರಿಂದ ಹಿಡಿದು, ಆಮೇಲೆ ಈ ತುಂಬ ಹಲ್ಲು ಬೆಳ್ಳಗೆ ಹೊಳಿಬೇಕು ಅನ್ನೋ ಕಾರಣಕ್ಕೆ ಬೇರೆ ಬೇರೆ ಟ್ರೀಟ್ಮೆಂಟ್ಗಳು ಕೂಡ ಬಂದಿದೆಯಂತೆ.
ಹ್ಞೂ ಹ್ಞೂ ಹೌದು, ಅದು ಎರಡು ಥರ ಇದೆ.
ಹ್ಮ್ ಹ್ಮ್
ಬ್ಲೀಚಿಂಗ್ ಅಂತ ಹೇಳ್ತೀವಿ. ಒಂದು ಇಂಟರ್ನಲ್ ಬ್ಲೀಚಿಂಗು, ಒಂದು ಎಕ್ಸ್ಟರ್ನಲ್ ಬ್ಲೀಚಿಂಗ್ ಅಂತ ಮಾಡ್ತೀವಿ. ಅದು ತುಂಬ ಸೆಲೆಬ್ರಿಟೀಸು ಆ ಥರದವರು ಹೆಚ್ಚು ರೆಕಮೆಂಡ್ ಮಾಡ್ತಾರೆ. ಈ ಚಿತ್ರನಟಿಯರು ಆ ಥರದವರು ಹಲ್ಲುಗಳು ತುಂಬ ಹೊಳಪಾಗಿ ಕಾಣಲಿ ಅಂತ ಆ ಟ್ರೀಟ್ಮೆಂಟ್ನ ಮಾಡಿಸ್ತಾರೆ.
ಹ್ಮ್
ಈಗ ರೆಗ್ಯುಲರಾಗೂ ಈಗ ಮದುವೆ ಗಿದುವೆ ಆ ಸಮಾರಂಭಗಳಲ್ಲಿ ಕೆಲವರು ಈಗ ಮಾಡಿಸ್ತಾ ಇದ್ದಾರೆ ಅದನ್ನು.
ಹ್ಮ್ ಅದು ಎಷ್ಟು ದಿನ ಇರುತ್ತೆ ಸರ್?
ಅದು ಹೇಳಲಿಕ್ಕಾಗಲ್ಲ, ನಮ್ಮ ಆಹಾರ ಪದ್ಧತಿ ಮೇಲೆ ಡಿಪೆಂಡ್ ಆಗ್ತದೆ. ಒಂದು ಎರಡು ಎರಡು ಮೂರು ವರ್ಷದವರೆಗೂ.
ಮೂರು ವರ್ಷದವರೆಗೂ ಇರುತ್ತೆ.
ಹಾಂ ಹಾಂ ಇಲ್ಲ ಅದ್ರ ಮೇಲೆ ಕ್ಯಾಪಿಂಗ್ ಮಾಡ್ತಾರೆ, ಅದಾದರೆ ಪರ್ಮನೆಂಟಾಗಿರುತ್ತೆ ಹಲ್ಲುಗಳ ಮೇಲೆ,
ಹಾಗೆ ಮಾಡಿಸ್ಕೊಳ್ಳೋದ್ರಿಂದ ಏನು ಸಮಸ್ಯೆ ಇಲ್ವಾ?
ಏನು ಸಮಸ್ಯೆ ಏನು ಬರೋದಿಲ್ಲ ಹಾಗೆ.
ಹ್ಮ್. ಈಗ ಮೌತ್ ವಾಶ್ಗಳು ಸರ್ ಮಾರ್ಕೆಟಲ್ಲಿ ಮತ್ತೆ ಹೇಳೋದೇನೆಂದರೆ ಬೇರೆ ಬೇರೆ ಥರದ ಮೌತ್ ವಾಶ್ಗಳು ಲಭ್ಯ ಇದೆ.
ಹ್ಞೂ ಹ್ಞೂ ಹ್ಞೂ
ಅದನ್ನ ತಗೊಂಡು ಬಂದು ವಾಶ್ ಮಾಡ್ತಾರೆ, ಅದರಿಂದ ಬೇರೆ ಏನಾದ್ರು ಸಮಸ್ಯೆಗಳಾಗುತ್ತೆ ಅಂತ ಹೇಳ್ತಾರಲ್ಲ.
ಹ್ಞೂ ಹೌದು, ಖಂಡಿತವಾಗಿ.
ಹಾಂ ಹಾಂ
ಈಗ ಚಿಕ್ಕ ಮಕ್ಕಳಲ್ಲಿ ನಾವು ಅದನ್ನು ಆದಷ್ಟು ಮೌತ್ ವಾಶ್ ಯೂಸ್ ಮಾಡಬಾರ್ದು. ಮತ್ತು ಟೇಸ್ಟ್ ಬಡ್ ಮೇಲೆ ಮತ್ತೆ ಎಫೆಕ್ಟ್ ಮಾಡುತ್ತೆ, ಮತ್ತು ಸ್ಟೈನಿಂಗ್ ಆಗುತ್ತೆ ಟೀತ್ಗಳು.
ಹ್ಞೂ ಹ್ಞೂ
ಇದು ನಾವು ಒಸಡು ಕಾಯಿಲೆ ಎಲ್ಲ ಇದ್ದಾಗ ಅನಿವಾರ್ಯವಾಗಿ ಯೂಸ್ ಮಾಡಲೇಬೇಕಾಗತ್ತೆ ಆ ಮೌತ್ ವಾಶ್ಗಳನ್ನು.
ಹ್ಞೂ ಹ್ಞೂ
ಅಂಥ ಸಮಯದಲ್ಲಿ ನಾವು ದಂತವೈದ್ಯರೇ ಅದನ್ನು ನಾವು ಪ್ರಿಸ್ಕ್ರೈಬ್ ಮಾಡ್ತೀವಿ.
ಸಾಮಾನ್ಯರು ಏನೂ ತೊಂದರೆ ಇಲ್ಲ ಇಲ್ಲದೇ ಇರೋರು ತಾವೇ ಹೋಗಿ ಒಂದು ಮೌತ್ ವಾಶ್ ತಗೊಂಡು ಬಂದು ಬಳಕೆ ಮಾಡ್ತಾರೆ, ಅದು ಎಷ್ಟು ಸರಿ?
ಹ್ಞೂ ಹಾಂ, ಆ ಥರ ಮಾಡೋದು ತಪ್ಪು ಅನಿಸುತ್ತೆ ನನ್ನ ಪ್ರಕಾರ. ವೈದ್ಯರ ಸಲಹೆ ಮೇರೆಗೆ ತಗೊಳ್ಳೋದು ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ.
ಸರ್, ಮಕ್ಕಳಲ್ಲಿ ಯಾವ್ಯಾವ ರೀತಿಯ ಹಲ್ಲಿನ ಸಮಸ್ಯೆಗಳು ಬರಬಹುದು?
ಮುಖ್ಯವಾಗಿ ಬರೋದು ಅಂದರೆ ದಂತಕುಳಿ, ಹಲ್ಲಿನ ಡೆಂಟಲ್ ಕೇರ್, ಹುಳುಕು ಹಲ್ಲಿನ ಸಮಸ್ಯೆ ಅದು ಪ್ರಮುಖವಾದ.
ಹುಳುಕು. ಹ್ಮ್ ಹ್ಮ್ ಹ್ಮ್
ಒಸಡು ಕಾಯಿಲೆ ಮಕ್ಕಳಲ್ಲಿ ಕಂಡುಬರೋದು ಸಹ ಬಹಳ ವಿರಳ, ಕಡಿಮೆ.
ಹ್ಮ್ ಕಡಿಮೆ. ಹ್ಮ್
ಅದು ಜುವೆನಲ್ ಪೆರಿಯೋಡಾಂಟೈಟಿಸ್ ಅಂತ ಹೇಳ್ತೀವಿ.
ಹ್ಮ್
ಅದು ಕೆಲವೇ ಕೆಲವು ಮಕ್ಕಳಲ್ಲಿ ಅವರಲ್ಲಿ ಇಮ್ಯುನಿಟಿ ಡೌನ್ ಆಗಿ ಮತ್ತು ಫೆಮಿಲಿಯಲ್ ಅಂದರೆ ಅನುವಂಶಿಕತೆಯಿಂದ ಬಂದಂಥ ಸಮಯದಲ್ಲಿ ಜುವೆನಲ್ ಪೆರಿಯೋಡಾಂಟೈಟಿಸ್ ಅಂತ ಬರುತ್ತೆ.
ಹ್ಮ್
ಮತ್ತು ವಕ್ರದಂತ ಸಮಸ್ಯೆ ಸರ್ವೇಸಾಮಾನ್ಯ ಮಕ್ಕಳಲ್ಲಿ.
ಹ್ಮ್ ಹ್ಮ್ ಏನು ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಳ್ಬಹುದು ಮಕ್ಕಳಿಗೆ?
ಮಕ್ಕಳುಗಳಿಗೆ ನಾವು ಆದಷ್ಟು ಸಿಹಿ ತಿನ್ನ ಪದಾರ್ಥಗಳನ್ನು ಮತ್ತು ಅಂಟು ಪದಾರ್ಥಗಳನ್ನು ಕೊಡಬಾರ್ದು. ಮತ್ತು ಉತ್ತಮ ರೀತಿ ಮತ್ತು ಸಮ ರೀತಿಯಲ್ಲಿ ಅವರು ಬ್ರಷಿಂಗ್ ಮಾಡೋದನ್ನು ನಾವು ಹೇಳ್ಕೊಡ್ಬೇಕು.
ಹ್ಮ್
ಮತ್ತು ಹ್ಯಾಬಿಟ್ಸ್ಗಳು, ಬಾಯಿಯಿಂದ ಉಸಿರಾಟ, ಆ ಥರದ ಹ್ಯಾಬಿಟ್ಗಳನ್ನು ಸ್ವಲ್ಪ ನಾವು ಅವಾಯ್ಡ್ ಮಾಡಬೇಕಾಗ್ತದೆ.
ಈ ಉಬ್ಬಹಲ್ಲಿಗೆ ಏನು ಕಾರಣ ಇರಬಹುದು?
ಉಬ್ಬು ಹಲ್ಲಿಗೆ
ಅಂದರೆ ಒಂದು ಒಸಡಿನ ರಚನೆನೇ ಆಗಿರ್ಬೋದು, ಅದನ್ನು ಬಿಟ್ಟು ಈ ಬಾಯಿಂದ ಉಸಿರಾಟ ಮಾಡಿದರೆ ಹಲ್ಲು ಉಬ್ಬುತ್ತೆ ಅಂತಾರಲ್ಲ.
ಹೊಂದಿರುವ ಹಾಂ ಅದರಿಂದಲೂ ಆಗುವ ಸಂಭವ ಇದೆ. ಬಾಯಿಯಿಂದ ಉಸಿರಾಡೋದ್ರಿಂದಲೂ ಅವು ಉಬ್ಬು ಹಲ್ಲುಗಳು ಬರ್ತವೆ.
ಒಟ್ಟಾರೆ ಒಬ್ಬ ಮನುಷ್ಯನ ಬಾಯಿಯ ಮತ್ತು ಹಲ್ಲಿನ ಆರೋಗ್ಯ ಚೆನ್ನಾಗಿರ್ಬೇಕು ಅಂದರೆ ಯಾವ ರೀತಿಯ ಕ್ರಮಗಳನ್ನು ಅನುಸರಿಸಬೇಕು?
ಹ್ಞೂ ಮೊದಲನೇದಾಗಿ ಅವರು ಚೆನ್ನಾಗಿ ಬ್ರಷ್ ಮಾಡಬೇಕು, ಅದು ಒಂದು.
ಹ್ಮ್
ಮತ್ತು ಯಾವಾಗಲೂ ದಂತವೈದ್ಯರನ್ನ ಹೋಗಿ ತಪಾಸಣೆ ಮಾಡಿಸ್ಕೋಬೇಕು. ಮತ್ತು ಹಲ್ಲುಗಳನ್ನು ಕ್ಲೀನ್ ಮಾಡಿಸ್ತಾ ಇರಬೇಕು ಡಾಕ್ಟ್ರುಗಳಲ್ಲಿ.
ಹ್ಮ್ ಹ್ಮ್ ಹ್ಮ್
ಕೆಲವರಿಗೆ ಈ ಕ್ರೌಡಿಂಗು ಆ ಥರ ಇದ್ದಲ್ಲಿ ಡೆಂಟಲ್ ಫ್ಲಾಸು ಮತ್ತು ಇಂಟರ್ಡೆಂಟಲ್ ಬ್ರಷ್ಗಳು ಬರ್ತವೆ, ಅದನ್ನು ಉಪಯೋಗಿಸ್ಬೇಕು. ಮತ್ತು ದಂತವೈದ್ಯರನ್ನ ಕಾಣ್ತಾ ಇರಬೇಕು ಆರು ತಿಂಗಳಿಗೋ ಒಂದು ವರ್ಷಕ್ಕೋ.
ಹ್ಮ್
ಅದು ಇನಿಷಿಯಲ್ ಸ್ಟೇಜ್ ಇದ್ದಾಗ ಹುಳುಕಲ್ಲು ನಾವು ಅದನ್ನು ಫಿಲ್ ಮಾಡಿ ಅದನ್ನು ಸರಿಯಾದ ರೀತಿ ತರ್ಬೋದು.
ಹ್ಮ್
ಅದು ಹಾಗೆ ಬಿಟ್ಟರೆ ಅದು ಹುಳ್ಕಲ್ ಜಾಸ್ತಿ ಆಗಿ ನೋವು ಶುರುವಾಗಿ ಹಲ್ಲುಗಳನ್ನು ತೆಗೆಯಬೇಕಾಗ್ತದೆ, ಇಲ್ಲ ರೂಟ್ ಕೆನಾಲ್ ಮಾಡಬೇಕಾಗುತ್ತೆ.
ಹ್ಮ್ ಸರ್, ಈ ಹಲ್ಲಿಗೆ ಕ್ಲೀನಿಂಗ್ ಅಂತ ಮಾಡಿಸ್ತಾರಲ್ಲ, ಯಾಕೆ ಅದು?
ಅದು ಹಲ್ಲುಗಳ ಸುತ್ತ ಈ ಪ್ಲಾಕ್ ಅಂತ ಇರುತ್ತೆ, ಪ್ಲಾಕ್ ಮತ್ತು ಕ್ಯಾಲ್ಕುಲಸ್ ಗಟ್ಟಿಯಾಗಿರೋದನ್ನು ನಾವು ಕ್ಯಾಲ್ಕುಲಸ್ ಅಂತ ಕರಿತೀವಿ.
ಹ್ಮ್ ಹ್ಮ್
ಅದನ್ನು ನಾವು ಕ್ಲೀನ್ ಮಾಡಬೇಕು. ಅದರಲ್ಲಿ ಮೈಕ್ರೋ ಆರ್ಗ್ಯಾನಿಸಮ್ ಇರುತ್ತೆ, ಅದರಿಂದ ಒಸಡುಗಳ ತೊಂದರೆ ಆಗ್ತದೆ.
ಹ್ಮ್
ಹಾಗಾಗಿ ಈ ಆರು ತಿಂಗಳಿಗೆ ಅಥವಾ ಒಂದು ವರ್ಷಕ್ಕೆ ಒಂದು ಸರಿ ದಂತ ಮಾಡಿಸ್ಬೇಕು.
ಎಲ್ಲರೂ ಮಾಡಿಸ್ಬೇಕಾ ಅದು? ಪ್ಲಾಕ್ ಇಲ್ಲದೆ ಇರೋರು?
ಒಬ್ಬರಿಗೆ ಕಡಿಮೆ ಇರುತ್ತೆ, ಆದರೆ ಇರಲ್ಲ ಅಂತ ಹೇಳೋಕ್ಕಾಗಲ್ಲ.
ಹ್ಮ್ ಹ್ಮ್
ಹಾಗಾಗಿ ಮಾಡಿಸೋದು ವರ್ಷಕ್ಕೊಂದು ಸರಿ ಮಾಡಿಸಿದ್ರು ಏನು ತೊಂದರೆ ಇಲ್ಲ.
ತೊಂದರೆ ಇಲ್ಲ ಅದರಿಂದ.
ಹ್ಞೂ ಹ್ಞೂ ಹ್ಞೂ
ಈ ಹಲ್ಲು ಬುಡ ಎಲ್ಲ ಲೂಸ್ ಆಗುತ್ತೆ ಹಾಗೆಲ್ಲ ಹೇಳ್ತಾರೆ, ಸರಿನಾ ತಪ್ಪಾ ಅದು?
ಅದೇ <laughs> ಅದೇ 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 ಹೌದೌದು, ಅವರೇ ಅದು ಸರಿಯಾಗಿದೆ.
ಆ ಥರದ ನಂಬಿಕೆ?
ಅದು ಮೂಳೆ ಸೌದಾಗ ಹಲ್ಲಿನ ಬುಡ ವೀಕ್ ಆಗೇ ಆಗುತ್ತೆ, ಆವಾಗ ಹಲ್ಲು ನ್ಯಾಚುರಲಿ ಅಲ್ಲಾಡೋಕ್ಕೆ ಶುರುವಾಗುತ್ತೆ.
ಹಾಂ ಹಾಂ ಹ್ಞೂ ಈಗ ನೀವು ಅಂದರೆ ಪೇಸ್ಟನ್ನು ರೆಕಮೆಂಡ್ ಮಾಡ್ತೀರಾ ಅಥವಾ ಉಪ್ಪನ್ನು ರೆಕಮೆಂಡ್ ಮಾಡ್ತೀರಾ?
ನಾವು ಪೇಸ್ಟನ್ನು ರೆಕಮೆಂಡ್ ಮಾಡ್ತೀವಿ, ಯಾಕಂದರೆ ಉಪ್ಪಲ್ಲಿ ಅದರಿಂದ ಅಟ್ರಿಷನ್ ಆಗೋ, ಹಲ್ಲುಗಳ ಸವೆತ ಆಗುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಪೇಸ್ಟನ್ನೇ ಯೂಸ್ ಮಾಡೋದು ಒಳ್ಳೆಯದು. ಹ್ಞೂ
ಒಳ್ಳೆಯದು. ಸರ್, ಹಲ್ಲಿನ ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ಯಾವ ರೀತಿಯ ಕ್ರಮಗಳನ್ನು ಅನುಸರಿಸಬೇಕು ಒಬ್ಬ ಮನುಷ್ಯ?
ಹ್ಞೂ ಮೊದಲನೇದಾಗಿ ಅವನು ಉತ್ತಮವಾಗಿ ಬ್ರಷ್ ಮಾಡಬೇಕು, ದಿವಸಕ್ಕೆ ಎರಡು ಬಾರಿ ಬ್ರಷ್ ಮಾಡಬೇಕು.
ಹ್ಞೂ
ಆಮೇಲೆ ಯಾವುದೇ ಚಿಕ್ಕ ಚಿಕ್ಕ ಕಪ್ಪು ಚಿಕ್ಕಿಗಳಿದ್ದಾಗ ಅದನ್ನು ವೈದ್ಯರಲ್ಲಿ ತಪಾಸಣೆ ಮಾಡಿಸ್ಬಿಟ್ಟು ಅದೇನಾದ್ರು ಹಲ್ಲು ಉಳುಕಾದರೆ ಅದನ್ನು ಫಿಲ್ಲಿಂಗ್ಗಳು ಮಾಡಿಸ್ಕೋಬೇಕು.
ಹ್ಞೂ
ಮತ್ತು ಹಲ್ಲುಗಳು ಕ್ರೌಡಿಂಗ್ ಅಂತ ಹೇಳ್ತೀವಿ, ಆ ಕ್ರೌಡಿಂಗ್ ಇದ್ದಾಗ ಅವರು ಡೆಂಟಲ್ ಫ್ಲಾಸ್ ಅಥವಾ ಇಂಟರ್ ಡೆಂಟಲ್ ಬ್ರಷ್ಗಳನ್ನ ಯೂಸ್ ಮಾಡಬೇಕು. ಆಮೇಲೆ ಉತ್ತಮವಾದ ಆಹಾರ ಪದ್ಧತಿ, ತುಂಬ ವೆಜಿಟೇಬಲ್ಸ್ಗಳನ್ನು ಹೆಚ್ಚು ತಿನ್ನಬೇಕು, ಫ್ರೂಟ್ಸ್ಗಳನ್ನು ಹೆಚ್ಚು ತಿನ್ನಬೇಕು.
ಹ್ಞೂ
ಮೊದಲೇ ಹೇಳ್ದಂಗೆ ಅಂಟು ಪದಾರ್ಥಗಳು, ಈ ಬಿಸ್ಕೆಟ್ಸು ಅಂಥವುಗಳನ್ನೆಲ್ಲ, ಸಿಹಿ ಪದಾರ್ಥಗಳು ಇವನ್ನೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಬೇಕು ಎಲ್ಲರಿಗೂ.
ಎಲ್ಲರಿಗೂ ಇದು. ಸರ್, ಈಗ ಬಾಯಿಯ ಕ್ಯಾನ್ಸರ್ ಮತ್ತು ಹುಣ್ಣುಗಳಾದಾಗ ಹಲ್ಲಿನ ರಕ್ಷಣೆಯನ್ನು ಹೇಗೆ ಮಾಡ್ತೀರಾ?
ಹ್ಞೂ ಹ್ಞೂ ಈಗ ಬಾಯಿಯ ಕ್ಯಾನ್ಸರು ಮೊದಲನೇದಾಗಿ ಪ್ರಮುಖವಾಗಿ ಕಾರಣ ಅಂದರೆ ಧೂಮಪಾನ ಮತ್ತು ಆಲ್ಕೋಹಾಲಿಸಮ್, ಮತ್ತು ಬಾಯಿಗಳಲ್ಲಿ ಯಾವ್ದಾರ ಶಾರ್ಪ್ ಟೀತ್, ಚೂಪಾದ ಹಲ್ಲುಗಳಿರೋದು, ಮತ್ತು ನಾವು ಈ ದಂತವೈದ್ಯರು ಕಟ್ಟಿರೋ ಆರ್ಟಿಫಿಷಿಯಲ್ ಹಲ್ಲುಗಳಲ್ಲಿ ಎಲ್ಲಾದರೂ ಚೂಪಾಗಿರೋದು, ಇಂಥವುಗಳು ಮೇಯ್ನ್ ಕಾರಣ ಆಗುತ್ತೆ.
ಹ್ಞೂ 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 ಹ್ಞೂ
ಅದನ್ನು ನಾವು ತುಂಬ ಬೇಗ ತಪಾಸಣೆ ಮಾಡಿಸಿ ಅದಕ್ಕೆ ಸರಿಯಾದ ಚಿಕಿತ್ಸೆಗಳನ್ನು ತೆಗೆದುಕೊಳ್ಬೇಕಾಗ್ತದೆ.
ರೂಟ್ ಕೆನಾಲ್ ಅದೆಲ್ಲ ಯಾವಾಗ ಮಾಡ್ತೀರಾ?
ಹಾಂ ಹಾಂ ರೂಟ್ ಕೆನಾಲು ಅದೇ, ನಾವು ಹಲ್ಲು ಉಳುಕು ಅದು ನಮ್ಮ ಪಲ್ಪ್ ಅಂತ ಹೇಳ್ತೀವಿ, ಅಂದರೆ ನರವ್ಯೂಹ ಇರುತ್ತೆ ಹಲ್ಲಿನ ಒಳಪದರದಲ್ಲಿ, ಅದನ್ನು ಟಚ್ ಆದಾಗ ಇನ್ಫೆಕ್ಷನ್ ಆಗ್ತದೆ.
ಹಾಂ ಹ್ಞೂ
ಆವಾಗ ನೋವು ಮತ್ತು ಕೀವು ಶುರುವಾಗ್ತದೆ. ಆ ಟೈಮಲ್ಲಿ ನಾವು ರೂಟ್ ಕೆನಾಲ್ನ ರೆಕಮೆಂಡ್ ಮಾಡ್ತೀವಿ.
ಒಂದು ಹಲ್ಲಿಗೆ ಎಷ್ಟು ಸರ್ತಿ ರೂಟ್ ಕೆನಲ್ ಮಾಡ್ಬೋದು ಸರ್? ಪದೇ ಪದೇ ಅಂದರೆ ಒಂದು ವರ್ಷಕ್ಕೆ, ಎರಡು ವರ್ಷಕ್ಕೆ ಮತ್ತೆ ಮತ್ತೆ ಇನ್ಫೆಕ್ಷನ್ ಆಗ್ತಾ ಇರುತ್ತೆ.
ಹಾಂ, ಅದು ರೀ ಅದು ಚಿಕಿತ್ಸೆ ಸರಿಯಾಗಿಲ್ಲದಿದ್ದರೆ ರೀ ಇನ್ಫೆಕ್ಷನ್ ಅಂತ ಆಗ್ತದೆ.
ಹ್ಞೂ
ಆ ಥರ ಆದಾಗ ಮತ್ತು ರೀ ಆರ್ ಸಿ ಟಿನೂ ಮಾಡ್ತಾರೆ.
ಈಗ ಯಾವ್ಯಾವ ಥರದ ಚಿಕಿತ್ಸೆಗಳು ಲಭ್ಯ ಇದೆ?
ಈಗ ನಮ್ಮಲ್ಲಿ ರೂಟ್ ಕೆನಾಲ್ ಚಿಕಿತ್ಸೆ ಇದೆ, ಇಂಪ್ಲಾಂಟ್ ಚಿಕಿತ್ಸೆ ಇದೆ, ಲೇಸರ್ ಇದೆ, ಅಡ್ವಾನ್ಸು ಲೇಸರ್ ಮಾಡ್ತಾರೆ.
ಹ್ಞೂ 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 ಹ್ಞೂ
ಇನ್ನು ಮುಂದೆ ತುಂಬ ಒಸಡು ಶಸ್ತ್ರಚಿಕಿತ್ಸೆ, ಆಮೇಲೆ ಒಸಡುಗಳ ಬೋನ್ ಗ್ರಾಫ್ಟಿಂಗ್, ಅಲ್ಲಿನ ಮೂಳೆ ಸವೆತ ಇದ್ದರೆ ಬೋನ್ ಗ್ರಾಫ್ಟಿಂಗ್ ಮಾಡ್ತಾರೆ, ಮತ್ತು ಡಯಾಗ್ನೋಸಿಸ್ಸು ಇವೆಲ್ಲ ನಮ್ಮಲ್ಲಿ ಲಭ್ಯ ಇದೆ.
ಹ್ಞೂ ಲಭ್ಯ ಇದೆ.
ಈ ಎಲ್ಲ ಸಮಸ್ಯೆಗಳಿಗೂ ತಜ್ಞ ವೈದ್ಯರು ಮತ್ತು ಸಲಕರಣೆಗಳು ನಮ್ಮ ಆದಿಚುಂಚನಗಿರಿ ಹಾಸ್ಪಿಟಲ್ ಒಂದು ರಿಸರ್ಚ್ ಸೆಂಟ್ರಲ್ಲಿ ಎಲ್ಲ ಲಭ್ಯ ಇದೆ, ಅತ್ಯಂತ ಕಡಿಮೆ ದರದಲ್ಲಿ. ಹಾಗಾಗಿ ಈ ಎಲ್ಲ ಉಪಯೋಗಗಳನ್ನು ಸದುಪಯೋಗ ಮಾಡಿಸ್ಕೊಳ್ಬೇಕು ಅಂತ ನಾನು ಈ ಮೂಲಕ ವಿನಂತಿ ಮಾಡ್ತೀನಿ.
ಹ್ಮ್. ಹಲ್ಲಿನ ರಚನೆ ಮತ್ತು ಹಲ್ಲಿಗೆ ಸಂಬಂಧಪಟ್ಟ ಹಾಗೆ ಬೇರೆ ಬೇರೆ ಸಮಸ್ಯೆಗಳಂದರೆ ಒಸಡಿನ ಆರೋಗ್ಯ ಇರ್ಬೋದು, ಬಾಯಿಯ ಆರೋಗ್ಯ ಇರ್ಬೋದು, ಅಥವಾ ಹಲ್ಲಿಗೆ ಏನಾದರೂ ತೊಂದರೆ ಆದರೆ ಏನೇನು ಚಿಕಿತ್ಸೆಗಳು ಲಭ್ಯ ಇದೆ ಅನ್ನೋದ್ರ ಬಗ್ಗೆ ಬಹಳಷ್ಟು ಒಳ್ಳೆ ಮಾಹಿತಿಯನ್ನು ಕೇಳುಗರಿಗೆ ಮಾಡಿಕೊಟ್ಟಿದ್ದೀರಾ.
ಹ್ಞೂ
ಧನ್ಯವಾದಗಳು ತಮಗೆ.
ಧನ್ಯವಾದಗಳು, ನಮಸ್ಕಾರ.
ನಮಸ್ತೆ.
ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮದಲ್ಲಿ ಇದುವರೆಗೆ ವಸಡು ಮತ್ತು ಹಲ್ಲಿನ ಸಮಸ್ಯೆಗಳು ಈ ವಿಚಾರವಾಗಿ ಡಾಕ್ಟರ್ ಎಚ್ ಆರ್ ಪ್ರಸನ್ನ ಅವರೊಂದಿಗೆ ಸಂದರ್ಶನ ಮೂಡಿಬಂತು. ಇವರನ್ನು ಸಂದರ್ಶಿಸಿದವರು ಸುಜಾತ ಎಫ್ ತಳವಾರ್.
ಇದುವರೆಗೆ ಆರೋಗ್ಯದ ಉಪಯುಕ್ತ ಸಂಗತಿಗಳನ್ನು ತಿಳಿಸುವ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ ಕೇಳಿದಿರಿ. ಕಾರ್ಯಕ್ರಮದ ನಿರ್ಮಾಣ ಸುಜಾತ ಎಫ್ ತಳವಾರ್. ಇದು ಹಾಸನ ಆಕಾಶವಾಣಿಯಿಂದ ಮೂಡಿಬಂತು.